Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ನೂರಕ್ಕಿಂತ ಅಧಿಕ ವಾಕ್ಯಗಳನ್ನು ಕಲಿತಾ ಇದ್ದೀವಿ. ಒಂದು ಸಾವಿರಕ್ಕಿಂತ ಅಧಿಕ ವಾಕ್ಯಗಳ ಸೀರೀಸ್ನ ಏಳನೇ ಪಾರ್ಟ್ ವಿಡಿಯೋ ಇದಾಗಿದೆ. ಸೊ ಮೊದಲ ಪಾರ್ಟ್ಸ್ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಆ ವಿಡಿಯೋಗಳು ಸಹ ನೋಡಿ ಮತ್ತು ಈ ಎಲ್ಲ ಸೆಂಟೆನ್ಸ್ಗಳ ಪಿ ಡಿ ಎಫ್ ಅನ್ನು ಪಡೆಯಲು ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಎಂದು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video.
Had had ಅಂದರೆ ಹೊಂದಿದ ಅಥವಾ ಮಾಡಿದ್ದ ಎಂದು ಪಾಸ್ಟ್ ಟೆನ್ಸಲ್ಲಿ ಹೇಳಬೇಕು. ಅವನ ಬಳಿ ಒಂದು ಕಾರು ಇತ್ತು. He had a car. He had a car. ನಾನು ಅವನಿಗೆ ಕರೆ ಮಾಡಿದ್ದೆ. I had called him. I had called him. ಅವರು ಊಟ ಮಾಡಿದ್ದರು. They had lunch. They had lunch. ಅವಳು ಒಳ್ಳೆಯ ಯೋಜನೆಯನ್ನು ಹೊಂದಿದ್ದಳು. She had a good plan. She had a good plan. ನಮಗೆ ಸಮಯವಿತ್ತು. We had time. We had time. Get ಅಂದರೆ ಪಡೆಯುವುದು ಅಥವಾ ತಲುಪುವುದು. ನಾನು ಒಂದು ಸಂದೇಶ ಪಡೆದೆ. I get a message. I get a message. ಅವನಿಗೆ ಉಡುಗೊರೆ ಸಿಗುತ್ತದೆ. He gets a gift. He gets a gift. Next sentence, ಅವಳು ತಕ್ಷಣ ಅಲ್ಲಿ ತಲುಪುತ್ತಾಳೆ. ಇದನ್ನು ಇಂಗ್ಲೀಷ್ನಲ್ಲಿ She gets there soon ಎಂದು ಹೇಳಬೇಕು. She gets there soon. ನನಗೆ ಈಗ ಕೆಲಸ ಸಿಗುತ್ತದೆ. I get a job now. I get a job now. Next sentence, ನಮಗೆ ತಂಪು ಪಾನೀಯಗಳು ಸಿಗುತ್ತವೆ. We get cold drinks. We get cold drinks. Got got ಅಂದರೆ ಪಡೆಯಲಾಗಿದೆ. ನನಗೆ ಪತ್ರ ಸಿಕ್ಕಿತು. I got a letter. I got a letter ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳು ಹೊಸ ಬಟ್ಟೆಯನ್ನು ಪಡೆದಳು. She got new clothes. She got new clothes. ನಮಗೆ ಆಹ್ವಾನ ಬಂದಿದೆ. We got an invitation. We got an invitation. ಅವನಿಗೆ ಕೀ ಸಿಕ್ಕಿತು. He got the key. He got the key. Next sentence, ನನ್ನ ಮೊಬೈಲ್ ಸಿಕ್ಕಿತು. I got my mobile. I got my mobile. Next topic, used to. Used to ಅಂದರೆ ಬಳಸಲಾಗುತ್ತದೆ.
ನಾನು ಇಲ್ಲಿ ಆಟವಾಡುತ್ತಿದ್ದೆ. I used to play here. I used to play here. ಅವನು ಹಳೆಯ ದಿನಗಳಲ್ಲಿ ಹಾಡುತ್ತಿದ್ದ. He used to sing in old days. He used to sing in old days. ನಾವು ಪ್ರತಿದಿನ ಹೋಗುತ್ತಿದ್ದೆವು. We used to go every day. We used to go every day. ಅವಳಿಗೆ ಹಳ್ಳಿಯ ಜೀವನ ಇಷ್ಟವಾಗುತ್ತಿತ್ತು. She used to like village life. She used to like village life. ಅವರು ಹಳೆಯ ಮನೆಯಲ್ಲಿ ವಾಸಿಸುತ್ತಿದ್ದರು. They used to live in the old house. They used to live in the old house. Simple present ಟೆನ್ಸ್ನ positive ಸೆಂಟೆನ್ಸ್ಗಳು. Example, ನಾನು ಪ್ರತಿದಿನ ಓದುತ್ತೇನೆ. I read every day. I read every day. ಅವನು ಶಾಲೆಗೆ ಹೋಗುತ್ತಾನೆ. He goes to school. He goes to school. ಅವಳು ಹಣ್ಣು ತಿನ್ನುತ್ತಾಳೆ. She eats fruits. She eats fruits. ನಾವು ಟಿವಿ ನೋಡುತ್ತೇವೆ. We watch T V. We watch T V. ಅವರು ಬೆಳಗ್ಗೆ ಯೋಗ ಮಾಡುತ್ತಾರೆ. They do yoga in the morning. They do yoga in the morning. Simple present ಟೆನ್ಸ್ನ negative ಸೆಂಟೆನ್ಸ್ಗಳು. Example, ನಾನು ತಿಂಡಿ ತಿನ್ನುವುದಿಲ್ಲ. I do not eat food. I do not eat food ಅಥವಾ ಬ್ರೇಕ್ಫಾಸ್ಟ್. ನೆಕ್ಸ್ಟ್ ಸೆಂಟೆನ್ಸ್, ಅವನು ಹಾಡುವುದಿಲ್ಲ. He does not sing. He does not sing. ಅವಳು ಓದುತ್ತಿಲ್ಲ. She does not read. She does not read. ನಾವು ಆಟ ಆಡುವುದಿಲ್ಲ. We do not play. We do not play. ಅವರು ಕೆಲಸಕ್ಕೆ ಹೋಗುವುದಿಲ್ಲ. They do not go to work. They do not go to work. Next sentence, present continue tense, ಅದರಲ್ಲಿ ಪಾಸಿಟಿವ್ ಸೆಂಟೆನ್ಸ್ಗಳು. ನಾನು ತಿನ್ನುತ್ತಿದ್ದೇನೆ. I am eating. ಅವನು ಓದುತ್ತಿದ್ದಾನೆ. He is reading. ಇವೆಲ್ಲ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ನ ಪಾಸಿಟಿವ್ ಸೆಂಟೆನ್ಸ್ಗಳು. ಅವಳು ಹಾಡುತ್ತಿದ್ದಾಳೆ. She is singing. ನಾವು ಆಡುತ್ತಿದ್ದೇವೆ. We are playing.
ನೀವು ನಗುತ್ತಿರುವಿರಿ. You are smiling. You are smiling. Next topic, present continuous ಟೆನ್ಸ್ನ negative ಸೆಂಟೆನ್ಸ್ಗಳು. ನಾನು ತಿನ್ನುತ್ತಿಲ್ಲ. I am not eating. ಅವನು ಓದುತ್ತಿಲ್ಲ. He is not reading. ಅವಳು ಹಾಡುತ್ತಿಲ್ಲ. She is not singing. ನಾವು ಆಟವಾಡುತ್ತಿಲ್ಲ. We are not playing. We are not playing. Next sentence, present perfect ಟೆನ್ಸ್ನ positive ಸೆಂಟೆನ್ಸ್ಗಳು. ನಾನು ಕೆಲಸ ಮುಗಿಸಿದ್ದೇನೆ. I have finished the work. ಅವನು ಊಟ ಮಾಡಿಕೊಂಡಿದ್ದಾನೆ. He has eaten food. ಅವಳು ಮನೆಯನ್ನು ಸ್ವಚ್ಛಗೊಳಿಸಿದ್ದಾಳೆ. ಇದನ್ನು ಇಂಗ್ಲೀಷ್ನಲ್ಲಿ She has cleaned the house ಎಂದು ಹೇಳಬೇಕು. She has cleaned the house. ನಾವು ಸಿನಿಮಾ ನೋಡಿದ್ದೇವೆ. We have watched the movie. We have watched the movie. ಅವರು ಪುಸ್ತಕ ಓದಿದ್ದಾರೆ. They have read the book. They have read the book. Next topic, present perfect ಟೆನ್ಸ್ನ negative ಸೆಂಟೆನ್ಸ್ಗಳು. ನಾನು ಕೆಲಸ ಮುಗಿಸಿಲ್ಲ. I have not finished the work. I have not finished the work. ಅವನು ಊಟ ಮಾಡಿಲ್ಲ. He has not eaten food. He has not eaten food. ಅವಳು ಮನೆಯನ್ನು ತೊಳೆದಿಲ್ಲ. She has not cleaned the house. She has not cleaned the house. ನಾವು ಸಿನಿಮಾ ನೋಡಿಲ್ಲ. We have not watched the movie. We have not watched the movie. ಅವರು ಪುಸ್ತಕ ಓದಿಲ್ಲ. They have not read the book. They have not read the book. Next topic, present perfect ಟೆನ್ಸ್ನ positive ಸೆಂಟೆನ್ಸ್ಗಳು. ನಾನು ಒಂದು ಗಂಟೆಯಿಂದ ಓದುತ್ತಿದ್ದೇನೆ. ನಾವು ಯಾವುದೇ ಕೆಲಸವನ್ನು ಮಾಡುತ್ತಿದ್ದೇನೆ ಎಂದು ಹೇಳುವುದಕ್ಕೆ ಈ ಸೆಂಟೆನ್ಸ್ ಬಳಸಲಾಗುತ್ತದೆ. ಯಾವುದೇ ಒಂದು ಕೆಲಸ ನಡೀತಾ ಇದೆ ಅಂದಾಗ ಹೇಳುವುದಕ್ಕೆ ಈ ಟೆನ್ಸನ್ನು ಉಪಯೋಗಿಸುತ್ತೇವೆ. ಅದಕ್ಕೆ ಎಕ್ಸಾಂಪಲ್, ನಾನು ಒಂದು ಗಂಟೆಯಿಂದ ಓದುತ್ತಿದ್ದೇನೆ. ಓದುವುದು ಇನ್ನೂ ಮುಗಿದಿಲ್ಲ, ಓದುತ್ತಾ ಇದ್ದೇನೆ. ಇದನ್ನು ಇಂಗ್ಲೀಷ್ನಲ್ಲಿ I have been studying for an hour. I have been studying for an hour ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಬೆಳಗ್ಗೆನಿಂದ ಕೆಲಸ ಮಾಡುತ್ತಿದ್ದಾನೆ. ಇದನ್ನು ಇಂಗ್ಲೀಷ್ನಲ್ಲಿ He has been working since morning. He has been working since morning ಎಂದು ಹೇಳಬೇಕು. ಅವಳು ಎರಡು ದಿನಗಳಿಂದ ಅಡುಗೆ ಮಾಡುತ್ತಿದ್ದಾಳೆ. She has been cooking for two days. She has been cooking for two days.
ನಾವು ಒಂದು ತಿಂಗಳಿನಿಂದ ಕಲಿಯುತ್ತಿದ್ದೇವೆ. We have been learning for a month. We have been learning for a month. ಅವರು ಅಲ್ಲಿ ಕುಳಿತುಕೊಂಡು ಮಾತನಾಡುತ್ತಿದ್ದಾರೆ. They have been talking there. They have been talking there. Next topic, present perfect continue ಟೆನ್ಸ್ನ negative ಸೆಂಟೆನ್ಸ್ಗಳು. ಯಾವುದೋ ಒಂದು ಕೆಲಸ ಆ ಸಮಯದಿಂದ ಇಲ್ಲಿವರೆಗೂ ಆಗಿಲ್ಲ ಅಂತ ಹೇಳೋದಕ್ಕೆ ಈ ಸೆಂಟೆನ್ಸ್ ಉಪಯೋಗಿಸುತ್ತಾರೆ. ನಾನು ಒಂದು ಗಂಟೆಯಿಂದ ಓದುತ್ತಿಲ್ಲ. I have not been studying for an hour. I have not been studying for an hour. ಅವನು ಬೆಳಗ್ಗೆಯಿಂದ ಕೆಲಸ ಮಾಡುತ್ತಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ He has not been working since morning. He has not been working since morning ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವಳು ಎರಡು ದಿನಗಳಿಂದ ಅಡುಗೆ ಮಾಡುತ್ತಿಲ್ಲ. She has not been cooking for two days. She has not been cooking for two days. ನಾವು ಒಂದು ತಿಂಗಳಿನಿಂದ ಕಲಿಯುತ್ತಿಲ್ಲ. We have not been learning for a month. We have not been learning for a month. ಅವರು ಅಲ್ಲಿ ಮಾತನಾಡುತ್ತಲೇ ಇಲ್ಲ. They have not been talking there. They have not been talking there. Next topic, simple past tense positive ಆನ್ಸರ್ಗಳು. Positive sentence, ನಾನು ಒಂದು ಸಿನಿಮಾ ನೋಡಿದೆ. I watched a movie. I watched a movie. ಅವನು ಪುಸ್ತಕ ಓದಿದನು, ಅಂದರೆ ಪುಸ್ತಕ ಓದಿ ಮುಗಿಸಿದನು. He read a book. He read a book. Past tense ಅಂದರೆ ಹಿಂದೆ ನಡೆದಿರುವ ಘಟನೆಗಳನ್ನು ತಿಳಿಸುವುದಕ್ಕಾಗಿ ಹೇಳುವ ವಾಕ್ಯಗಳು. ಅವಳು ನಿನ್ನೆ ಅಡುಗೆ ಮಾಡಿದ್ದಳು. She cooked yesterday. She cooked yesterday. ನಾವು ಆಟ ಆಡಿದ್ದೆವು. We played. We played. ಅವರು ಮನೆ ಬದಲಾಯಿಸಿದರು. They shifted the house. Next topic, simple past ಟೆನ್ಸ್ನ negative ಸೆಂಟೆನ್ಸ್ಗಳು. ನಾನು ಪುಸ್ತಕ ಓದಲಿಲ್ಲ. I did not read the book. I did not read the book. ಅವನು ಅಲ್ಲಿ ಹೋಗಲಿಲ್ಲ. He did not go there. He did not go there. ಅವಳು ನಗಲಿಲ್ಲ. She did not smile. She did not smile. ನಾವು ಪಾಠ ಕಲಿಯಲಿಲ್ಲ. We did not learn the lesson. We did not learn the lesson. ಅವರು ಕೂದಲನ್ನು ಕತ್ತರಿಸಲಿಲ್ಲ. They did not cut the hair. Next topic, past continuous ಟೆನ್ಸ್ನ positive ಸೆಂಟೆನ್ಸ್ಗಳು. ನಾನು ಓದುತ್ತಿದ್ದೆ.
ಒಂದು ಕೆಲಸ ಇನ್ನೂ ನಡೀತಾ ಇದೆ ಅಂತ ಪಾಸ್ಟ್ ಟೆನ್ಸಲ್ಲಿ ಹೇಳುವುದಕ್ಕಾಗಿ ಬಳಸುತ್ತಾರೆ. ನಾನು ಓದುತ್ತಿದ್ದೆ. I was reading. ಅವನು ಬರೆದುಕೊಳ್ಳುತ್ತಿದ್ದನು. He was writing. ಅವಳು ಹಾಡುತ್ತಿದ್ದಳು. She was singing. ನಾವು ಆಟ ಆಡುತ್ತಿದ್ದೆವು. We were playing. We were playing. ಅವರು ಮಾತನಾಡುತ್ತಿದ್ದರು. They were talking. They were talking. Past continue ಟೆನ್ಸ್ನ negative ಸೆಂಟೆನ್ಸ್ಗಳು. ನಾನು ನಿದ್ದೆ ಮಾಡುತ್ತಿರಲಿಲ್ಲ. I was not sleeping. ಅವನು ಓದುತ್ತಿರಲಿಲ್ಲ. He was not reading. ಅವಳು ಅಡುಗೆ ಮಾಡುತ್ತಿರಲಿಲ್ಲ. She was not cooking. ನಾವು ಓಡುತ್ತಿರಲಿಲ್ಲ. We are not running. ಅವರು ನಗುತ್ತಿರಲಿಲ್ಲ. They were not laughing. Next sentence, ನಾನು ಸಂತೋಷದಲ್ಲಿದ್ದೇನೆ. I am happy. ಅವಳು ನನ್ನ ಸ್ನೇಹಿತೆ. She is my friend. ಮಳೆ ಬರುತ್ತಿದೆ. It is raining. It is raining. ಅವರು ಆಟ ಆಡುತ್ತಿದ್ದಾರೆ. They are playing. They are playing. ನಾವು ಗೆಲುವು ಸಾಧಿಸುತ್ತೇವೆ ಅಥವಾ ನಾವು ಗೆದ್ದೇ ಗೆಲ್ಲುತ್ತೇವೆ. ಇದನ್ನು ಇಂಗ್ಲೀಷ್ನಲ್ಲಿ we will win. We will win ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ಹಸಿವಾಗಿದೆ. I am hungry. ಅವನು ಶಾಲೆಗೆ ಹೋಗಿದ್ದಾನೆ. He has gone to school. ನೀನು ಏನು ಮಾಡುತ್ತಿದ್ದೀಯಾ? What are you doing? What are you doing? ಆಕೆ ಹಾಡ ಹಾಡುತ್ತಿದ್ದಾಳೆ. She is singing a song. She is singing a song. ಇಂದು ನಾವು ಹೊಟ್ಟೆ ತುಂಬ ತಿಂದೆವು. We ate a lot today. We ate a lot today. Next topic, past ಟೆನ್ಸ್ನ positive ಸೆಂಟೆನ್ಸ್ಗಳು. ನಾನು ಊಟ ಮಾಡಿದ್ದೆ. I had eaten food. ಅವನು ಮನೆ ಬಿಟ್ಟು ಹೋಗಿದ್ದ. He had left the house. ಅವಳು ಆಗಲೇ ಮಲಗಿದ್ದಳು. She had already slept. ನಾವು ಚಿತ್ರಮಂದಿರಕ್ಕೆ ಹೋಗಿದ್ದೆವು. We had gone to the theatre. We had gone to the theatre. ಅವರು ಕೆಲಸವನ್ನು ಪೂರ್ಣಗೊಳಿಸಿದ್ದರು. They had completed the work. They had completed the work. Past perfect ಟೆನ್ಸ್ನ negative ಸೆಂಟೆನ್ಸ್ಗಳು. ನಾನು ಊಟ ಮಾಡಿರಲಿಲ್ಲ. I had not eaten food. I had not eaten food. ಅವನು ಮನೆ ಬಿಟ್ಟಿರಲಿಲ್ಲ.
He had not left the house. He had not left the house. ಅವಳು ಮಲಗಿರಲಿಲ್ಲ. She had not slept. She had not slept. ನಾವು ಭೇಟಿಯಾಗಿರಲಿಲ್ಲ. We had not met. We had not met. ಅವರು ಕೆಲಸ ಮುಗಿಸಿರಲಿಲ್ಲ. They had not finished the work. They had not finished the work. Next topic, past perfect continue ಟೆನ್ಸ್ನ positive ಸೆಂಟೆನ್ಸ್ಗಳು. ನಾನು ಎರಡು ಗಂಟೆಗಳ ಕಾಲ ಓದುತ್ತಿದ್ದೆ. I had been studying for two hours. I had been studying for two hours. ಅವನು ಬೆಳಗ್ಗೆಯಿಂದ ಕೆಲಸ ಮಾಡುತ್ತಿದ್ದ. He had been working since morning. He had been working since morning. ಅವಳು ಬಹಳ ಸಮಯದಿಂದ ಹಾಡುತ್ತಿದ್ದಳು. She had been singing for a long time. She had been singing for a long time. ನಾವು ಎರಡು ತಿಂಗಳಿಂದ ವೀಕ್ಷಿಸುತ್ತಿದ್ದೆವು. We had been watching for two months. We had been watching for two months. ಅವರು ದಿನವಿಡೀ ಆಟವಾಡುತ್ತಿದ್ದರು. They had been playing all day. They had been playing all day. Hey guys, thank you so much for watching this video. ಇದೇ ಥರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಉಳಿದಿರುವ ಪಾರ್ಟ್ಸ್ಗಳ ವಿಡಿಯೋಗಳನ್ನು ನೋಡಲು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರುತ್ತೇನೆ, ಆ ವಿಡಿಯೋಗಳನ್ನು ಸಹ ನೋಡಿ. ನಿಮಗೆ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.